ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ಪ್ರಮುಖವಾಗಿ ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರದಲ್ಲಿ ಬರುವಂತಹ ಘಟಕ ಯೋಜನೆ ಮತ್ತು ಪಾಠ ಯೋಜನೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಯಾವ ರೀತಿಯಾಗಿ ಕೇಳ್ಬೋದು ಅನ್ನುವಂಥದ್ದು. ಇಲ್ಲಿ ಯಾವ ರೀತಿ ಪ್ರಶ್ನೆ ಕೇಳ್ಬೋದು ಅಂದರೆ ವಾಕ್ಯಗಳನ್ನು ಕೊಡ್ಬೋದು ಅಥವಾ ಅವುಗಳ ಹಂತಗಳನ್ನು ಕೇಳಿ ಇವುಗಳಲ್ಲಿ ಯಾವುದು ಅಲ್ಲ ಅಂತೇಳಿ ಕೂಡ ಕೇಳುವಂಥ ಸಂಭವ ಇರುತ್ತೆ. ಮೊದಲನೇದಾಗಿ ಘಟಕ ಯೋಜನೆ, ಇದನ್ನು ನಾವು ಯೂನಿಟ್ ಪ್ಲ್ಯಾನ್ ಅಂತೇಳಿ ಕೂಡ ನಾವು ಕರಿತೀವಿ. ಹಾಗಾದರೆ ಯೂನಿಟ್ ಪ್ಲ್ಯಾನ್ ಅಂದರೆ ಏನು ನೋಡಿ. ಯೋಜನೆ ಎಂಬ ಪದವು ಪ್ಲಾನ್ ಎಂಬ ಆಂಗ್ಲ ಪದದ ಸಂವಾದಿಯಾಗಿದೆ. ಈ ಪ್ಲಾನ್ ಎಂಬ ಪದವು ಫ್ರೆಂಚ್ ಭಾಷೆಯ ಪದದಿಂದ ಬಂದಿದೆ. ಇದು ಪ್ಲಾನ್ ಅನ್ನುವಂಥರ ಅರ್ಥ ಪೂರ್ವಭಾವಿಯಾಗಿ ಅಥವಾ ಮುಂದಾಗಿ ಯೋಚಿಸುವುದು ಎಂಬ ಅರ್ಥವನ್ನು ಕೊಡುತ್ತೆ. ಒಟ್ಟಾರೆಯಾಗಿ ಹೇಳೋದಾದರೆ ಒಂದು ನಿರ್ದಿಷ್ಟ ಅಧ್ಯಾಯ ಅಥವಾ ಘಟಕದ ಯಶಸ್ವಿ ಬೋಧನೆಗೆ ರೂಪಿಸಿಕೊಳ್ಳುವ ಯೋಜನೆ ಏನಾಗಿದೆ ಅಂದರೆ ಘಟಕ ಯೋಜನೆ ಆಗಿದೆ ಅನ್ನುವಂಥದ್ದು. ಈ ಘಟಕ ಯೋಜನೆಗೆ ಒಂದು ವಾಕ್ಯ ಶಿಕ್ಷಣ ನಿಘಂಟು ಏನಂತ ಕೊಡುತ್ತೆ ಅಂದರೆ, ಘಟಕ ಯೋಜನೆಯು ಒಂದು ಕೇಂದ್ರ ಸಮಸ್ಯೆ ಉದ್ದೇಶದ ಸುತ್ತಲೂ ಇರುವ ವಿವಿಧ ಚಟುವಟಿಕೆಗಳ, ಅನುಭವಗಳ ಹಾಗೂ ಕಲಿಕಾ ಪ್ರಕಾರಗಳ ಸಂಘಟನೆಯಾಗಿದೆ ಅನ್ನುವಂಥದ್ದು. ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು, ಕೇಳುವಂತಹ ಸಂಭವ ಇದೆ ನೋಡಿ. ನೆಕ್ಸ್ಟು ಘಟಕ ಯೋಜನೆಯ ಹಂತಗಳು ಯಾವ್ಯಾವು ಅಂತೇಳಿ ಕೊಟ್ಟು ಕೇಳ್ತಾರೆ. ಅಂದರೆ 4 ಆಪ್ಷನ್ಸಲ್ಲಿ 3 ಆಪ್ಷನ್ಸನ್ನು ಕೊಟ್ಟು ಇವುಗಳಲ್ಲಿ ಯಾವುದೂ ಅಲ್ಲ ಅಂತೇಳಿ ಕೂಡ ಕೇಳುವಂತಹ ಚಾನ್ಸಸ್ ಇರುತ್ತೆ. ಹಾಗಾದರೆ ಘಟಕ ಯೋಜನೆಯ ಹಂತಗಳು ಯಾವ್ಯಾವು ಅಂದರೆ, ಈ BS Stirling ಅವರು ಸಕ್ಸಸ್ಫುಲ್ ಟೀಚಿಂಗ್ ಎಂಬ ಪುಸ್ತಕದಲ್ಲಿ ಈ ಘಟಕ ಯೋಜನೆಯ ಹಂತಗಳನ್ನು ಈ ರೀತಿಯಾಗಿ ಗುರುತಿಸಿದ್ದಾರೆ. ಮೊದಲನೇದಾಗಿ ಘಟಕ ಯೋಜನೆ, ಘಟಕದ ಅರ್ಥ ಅಥವಾ ಪರಿಭಾಷೆ, ಗುಣಲಕ್ಷಣ. ಮೂರನೇದಾಗಿ ಬೋಧನಾ ಉದ್ದೇಶಗಳು, ಅಂದರೆ ಸಾಮಾನ್ಯ ಉದ್ದೇಶಗಳು ಮತ್ತು ನಿರ್ದಿಷ್ಟ ಉದ್ದೇಶಗಳನ್ನು ಒಳಗೊಂಡಿರುವಂಥದ್ದು. ನಾಲ್ಕನೇದಾಗಿ ಬೋಧನಾ ವಿಷಯ ವಸ್ತುವಿನ ಸಂಘಟನೆ. ಐದನೇದಾಗಿ ಘಟಕ ಯೋಜನೆಯ ತಯಾರಿಕೆ. ಆರನೇದಾಗಿ ಬೇಕಾದ ಸಂಪನ್ಮೂಲ ಹಾಗೂ ಸಾಮಗ್ರಿಗಳ ಸಿದ್ಧಪಡಿಸುವಿಕೆ. ಏಳನೇದಾಗಿ ಘಟಕದ ಮೌಲ್ಯಮಾಪನ ಅನ್ನುವಂಥದ್ದು. ನೆಕ್ಸ್ಟ್ ಪಾಠ ಯೋಜನೆ ಅಂದರೆ ಏನು ಅನ್ನುವಂಥದ್ದು. ಪಾಠ ಯೋಜನೆ ಅಂದರೆ ನಾವು ಲೆಸನ್ ಪ್ಲ್ಯಾನ್ ಅಂತೇಳಿ ಕರಿತೀವಿ. ಈ ಲೆಸನ್ ಪ್ಲ್ಯಾನ್ ಅಂತಂದರೆ ಒಂದು ಅವಧಿಗೆ ಸೀಮಿತವಾಗಿರುವಂಥದ್ದು. ಘಟಕ ಯೋಜನೆ ಅಂತಂದರೆ ನಾಲ್ಕಾರು ಅವಧಿಗಳಲ್ಲಿ ಎಲ್ಲನೂ ಸೇರಿಸಿ ಒಂದು ಪಾಠಕ್ಕೆ ಬರೆದ್ರೆ ಅದನ್ನು ನಾವು ಘಟಕ ಯೋಜನೆ ಅಂತೇಳಿ ಕರಿತೀವಿ. ಇದು ಮುಖ್ಯವಾಗಿ ಪಾಠ ಯೋಜನೆಯು 45 ನಿಮಿಷಗಳಿಗೆ ಸಂಬಂಧಪಟ್ಟಿರುವಂಥದ್ದು. ಈ ಒಂದು ಪಾಠವನ್ನು ನಾವು ಮುಗಿಸ್ಲಿಕ್ಕೆ ನಾಲ್ಕೈದು ಅಧ್ಯಾಯಗಳು ಸಾರಿ ನಾಲ್ಕೈದು ಪಾಠ ಯೋಜನೆಗಳು ಬೇಕಾಗುತ್ತೆ. ಈ ನಾಲ್ಕೈದು ಪಾಠ ಯೋಜನೆಗಳು ಸೇರಿ ಒಂದು ಘಟಕ ಯೋಜನೆ ಆಗುತ್ತೆ ಅನ್ನುವಂಥದ್ದು.
ನೋಡಿ, ಪಾಠ ಯೋಜನೆ ಒಂದು ಕ್ರಿಯಾತ್ಮಕ ಯೋಜನೆಯಾಗಿದೆ. ಅದರಲ್ಲಿ ಶಿಕ್ಷಕನ ಕಲಿಕಾ ತತ್ವಗಳು, ವಿದ್ಯಾರ್ಥಿಗಳಿಗೆ ಬೇಕಾದ ಅವಶ್ಯಕ ಅಂಶಗಳು, ಬೋಧನಾ ಉದ್ದೇಶಗಳು, ವಿವಿಧ ಪದ್ಧತಿಗಳನ್ನು ಒಳಗೊಂಡಿದೆ ಅನ್ನುವಂಥದ್ದು. ನೆಕ್ಸ್ಟ್, ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಪಾಠ ಯೋಜನೆಯ ವಾಕ್ಯ ಯಾರು ಕೊಟ್ಟಿದ್ದಾರೆ ಅನ್ನುವಂಥದ್ದು ಕೇಳಿದ್ದಾರೆ. ಮೊದಲು ಪ್ರಶ್ನೆ ಕೂಡ ಆಗಿದೆ. ಬಾಸಿಂಗ್ NL ಎನ್ನುವಂಥ ಒಬ್ಬ ವಿದ್ವಾಂಸ ಪಾಠ ಯೋಜನೆಗೆ ಸಂಬಂಧಪಟ್ಟಂತೆ ಏನು ಹೇಳ್ತಾನಂದರೆ, ಪಾಠ ಯೋಜನೆಯು ನಿರ್ದಿಷ್ಟ ಹಾಗೂ ಸಾಮಾನ್ಯ ಉದ್ದೇಶಗಳನ್ನೊಳಗೊಂಡ ಸುಸಂಘಟಿತವಾದ ಹೇಳಿಕೆಯಾಗಿದೆ. ಈ ಉದ್ದೇಶಗಳನ್ನು ವಿದ್ಯಾರ್ಥಿಗಳು ಶಿಕ್ಷಕರ ಮಾರ್ಗದರ್ಶನದಲ್ಲಿ ಅಡಿಯಲ್ಲಿ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಸಾಧಿಸುತ್ತಾರೆ ಅನ್ನುವಂಥದ್ದು ಈ ಪ್ರಶ್ನೆ ಆಗಿದೆ ನೋಡಿ. ನೆಕ್ಸ್ಟು ಲೆಸ್ಟರ್ ಬಿ ಸ್ಯಾಂಡರ್ಸನ್ ಒಬ್ಬ ವಿದ್ವಾಂಸ ಏನು ಹೇಳ್ತಾನಂದರೆ, ಪಾಠ ಯೋಜನೆಯು ಬೋಧನೆಯ ಕ್ರಿಯಾತ್ಮಕ ಪೂರ್ವ ತಯಾರಿಯಾಗಿದೆ. ನೋಡಿ, ಪಾಠ ಯೋಜನೆಗೆ ಸಂಬಂಧಪಟ್ಟಂತೆ ಈ ಇಬ್ಬರು ವಿದ್ವಾಂಸರು ಹೇಳಿದಂತಹ ಎರಡು ವಾಕ್ಯಗಳು ಹಲವಾರು ಪರೀಕ್ಷೆಗಳಲ್ಲಿ ಕ್ವಶನ್ ಆಗಿದೆ. ನೆಕ್ಸ್ಟ್, ಪಾಠ ಯೋಜನೆಯ ಹಂತಗಳು ಯಾವ್ದಾವ ಅಂದರೆ, ಮೊದಲನೇದಾಗಿ ಪೂರ್ವ ಸಿದ್ಧತಾ ಹಂತ, ಕಲಿಕಾ ಪೂರಕ ಸಿದ್ಧತಾ ಹಂತ, ಕಲಿಕಾಂಶದ ಹಂತ, ಅಭ್ಯಾಸದ ಹಂತ, ಅನ್ವಯದ ಹಂತ, ಮೌಲ್ಯಮಾಪನದ ಹಂತ. ಒಟ್ಟಾರೆಯಾಗಿ ನಾವು 6 ರೀತಿಯ ಪಾಠ ಯೋಜನೆಯ ಹಂತಗಳನ್ನ ನಾವು ನೋಡ್ತೀವಿ ನೋಡಿ. ಇಲ್ಲಿ ಯಾವ ರೀತಿ ಪ್ರಶ್ನೆ ಕೇಳ್ಬೋದು ಅಂತಂದರೆ, ಈ 6 ಪಾಠ ಯೋಜನೆ ಹಂತಗಳಲ್ಲಿ 3 ಕೊಟ್ಟು ಇವುಗಳಲ್ಲಿ ಯಾವುದೂ ಅಲ್ಲ ಅಂತೇಳಿ ಕೇಳುವಂತಹ ಸಂಭವ ಇರುತ್ತೆ.